ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಸೂರ್ಯ ಕೂಡ ಹುಟ್ಟುತ್ತಾ ಇದ್ದಾನೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತೀನಿ. ಈಗ ತಾನೇ ತೋಟಕ್ಕೆ ಬಂದೆ ನಾನು, ಮತ್ತು ನಮ್ಮ ಗಾಡಿ, ಮತ್ತು ನಮ್ಮ ಜಿಮ್ಮಿ. ಅಲ್ಲೇನಾ ಜಿಮ್ಮಿ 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 ಬರಲ್ಲ, ಬೈ ಬಾಯಲ್ಲಿ ಅಂದಿದ್ದ. ಹೋಯ್ ಬರ ಇಲ್ಲ ಕೊತ್ಮುಂಡ ಮಗನೆ. ಓಕೆ, ಈಗ ತಾನೇ ತೋಟಕ್ಕೆ ಬಂದಿದ್ದಾಯಿತು. ಎಷ್ಟು ನಮ್ಮ ಕುರಿಗಳೆಲ್ಲ ಏನು ಮಾಡ್ಕೊಂಡಿದ್ದಾರೆ ಬನ್ನಿ ನೋಡಿಕೊಂಡು ಬರೋಣ. ಎಲ್ಲ ಮಲ್ಕೊಂಡಿದ್ದಾರೆ, ಒಬ್ರೊಬ್ರು ನಿಂತ್ಕೊಂಡಿದ್ದಾರೆ. ಏನಮ್ಮ ಬಕ್ಕಾಸುರ ರಾಣಿ, ಏನೋ ಮೇಯ್ತಾ ಇದೆಯಾ ಬೆಳ್ ಬೆಳಗ್ಗೆ? ಹಾಂ, ಏನೋ ಮೇಯ್ತಾ ಇದೆಯಲ್ಲಮ್ಮ ಬಕ್ಕಾಸುರ ರಾಣಿ? ಏ ನೀವೇನೋ ಮಾಡ್ತಾ ಇದ್ದೀರಾ? ಅಕ್ಕ ಬುಕ್ಕ ಅಣ್ಣ ತಮ್ಮಂದರು ಜೋಡಿ ಹಕ್ಕಿಗಳು ಇಲ್ಲಿ ಮಲ್ಕೊಂಡಿದ್ದಾರೆ. ಇಬ್ಬರು ಕೂಡ ಗಂಡೂರೇ ಕಣ್ರಿ. ಓಕೆ, ಇನ್ನು ನಮ್ಮ ಕುರಿಗಳು, ಇವನು ಯಾವನ ಬಕ್ಕಾಸುರ ವಂಶದವನು ಇರಬೇಕು ಭವಿಷ್ಯ. ಇವನು ಕೂಡ ಮೇಯ್ತಾ ಇದ್ದಾನೆ, ಇನ್ನೆಲ್ಲರೂ ಮಲ್ಕೊಂಡಿದ್ದಾರೆ. ಓಕೆ, ಇವತ್ತು ಮುಂಜಾನೆಯಿಂದ ನಮ್ಮ ರೋಟೀನ್ ಹೇಗಿರುತ್ತೆ, ನಮ್ಮ ಕೆಲಸ ಹೇಗಿರುತ್ತೆ ಬನ್ನಿ ನೋಡ್ಕೊಬರೋಣ. ಏನಂದರೆ ಮಾಮೂಲಿ ಇದ್ದಿದ್ದೆ ನಮ್ಮದು ಡೈಲಿ ಸೊರೆಕಾಯಿನ ಕೊಯ್ಯಿ, ಮತ್ತು ಪ್ಯಾಕ್ ಮಾಡು, ಮತ್ತು ಕಳಿಸ್ಕೊಡು ಮಾರ್ಕೆಟ್ಗೆ, ಇದೇ ಒಂದು ಕೆಲಸ. ಏನಪ್ಪ ಬ್ಯಾಗ್ ಅಂದ್ಕೊಂಡಿದ್ದೀರಾ? ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಏನಪ್ಪ ಅಂದರೆ ಇದು ಬಂದು ನ್ಯೂಸ್ ಪೇಪರು, ಮನೇಲೇ ಬಂದು ಕಟಾವು ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ, ಕಟ್ ಮಾಡ್ಕೊಂಡು ಬಂದಿರ್ತೀವಿ. ಯಾರು ಕೂಡ ಸದ್ಯ ಇಲ್ಲ, ಆರಾಮಾಗಿ ವ್ಲಾಗ್ ಮಾಡ್ಬೋದು. ಒಂದೊಂದು ಟೈಮು ಈ ಥರ ನಾವು ಕ್ಯಾಮ್ರಾ ನೋಡ್ಕೊಂಡು ವ್ಲಾಗ್ ಮಾಡ್ತಾ ಇರ್ತೀವಿ, ಆದರೆ ಒಬ್ರೊಬ್ರು ಅಕ್ಕಪಕ್ಕ ತೋಟಗಳವರು ನಮ್ಮನ್ನೇ ನೋಡ್ತಾ ಇರ್ತಾರೆ. ಏನಪ್ಪ ಇವನೇನೋ ಒಬ್ನೊಬ್ನೇ ಮಾತಾಡ್ಕೊತಾ ಇದ್ದಾನೆ, ಲೂಸ್ ನನ್ನ ಮಗ ಅಂತ ಯಾರನ್ನ ಬೈಕೊಂಬಿಡೋರು. ಅದಕ್ಕೋಸ್ಕರ ಸುತ್ತಮುತ್ತ ನೋಡಿ ಮಾತಾಡಬೇಕು <laughs> ಅಲ್ವಾ? ಓಕೆ, ಈಗ ನೆನೆ ಬಂದು ಶನಿವಾರ ಮಾರ್ಕೆಟ್ಗೆ ಯಾವುದು ಕಾಯಿಗಳು ಕೂಡ ಮಾರ್ಕೆಟ್ಗೆ ಹೋಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಪ್ಯಾಕ್ ಮಾಡಿ ಕಳಿಸ್ಕೊಡ್ಬೇಕು. ಇದು ಚೆನ್ನಾಗಿರೋ ಸೊರೆಕಾಯಿ, ತಪ್ಪೋಗಿರೋ ಎತ್ಕೊಂಬಂದು ಇಕ್ಕಿದ್ದಾರೆ ಇಲ್ಲಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ನೇ ಫಸ್ಟ್ನೇದಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಅಂದರೆ ನಮ್ಮ ಒಂದು ವೀಡಿಯೋಗಳು ಡೈಲಿ ಅಪ್ಲೋಡ್ ಆಗಿಬಿಡುತ್ತೆ. ಅಪ್ಪಿ ತಪ್ಪಿ ಒಂದಿನ ಮಿಸ್ ಆಗ್ಬೋದು ಯಾವತ್ತಾದರೂ ಬಹುಶಃ, ಆದರೆ ಮಿಸ್ ಆಗೋಕ್ಕೆ ಬಿಡೋದಿಲ್ಲ. ಒಂದು ವೇಳೆ ಮಿಸ್ ಆದರೂ ಆಗ್ಬಿಡುತ್ತೆ ಒಂದೊಂದು ದಿನ, ಹೇಳು ಮಾಡೋಕ್ಕಾಗಲ್ಲ. ಡೈಲಿ ನಮ್ಮ ಒಂದು ವೀಡಿಯೋಗಳು ಬರ್ತಾ ಇರುತ್ತೆ. ನಮ್ಮ ತೋಟ ಕೆಲಸ, ನಮ್ಮ ರೈತರದ್ದು ದಿನಚರಿ ಹೇಗಿರುತ್ತೆ, ನಮ್ಮ ಜೀವನ ಹೇಗಿರುತ್ತೆ, ಪ್ರತಿಯೊಂದು ಕೂಡ ವೀಡಿಯೋ ಮಾಡಾಕ್ತಾನೆ ಇರ್ತೀವಿ. ಅದನ್ನೆಲ್ಲ ನೀವು ಮಿಸ್ ಮಿಸ್ ಮಾಡ್ದಿರ ನೋಡ್ಬೋದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಒಳ್ಳೆಯದು.
ಓಕೆ, ಟಾರ್ಪಲೆಲ್ಲ ಮುಚ್ಚಿದ್ರಿ, ಯಾಕಂದರೆ ಮಳೆ ಬಂದಿದ್ದೆ ಅಂದರೆ ನೆಂದೋಗ್ಬಿಡ ನೆಂದೋಗ್ಬ್ಯಾಡ್ದು ಅಂತ. ಮಳೆಗಾಲ ಇಲ್ಲ ಚಳಿಗಾಲ ಇದ್ದರೆ ಟಾರ್ಪಲ್ನ ನೈಟೆಲ್ಲ ತೆಗೆದು ಬಿಟ್ಬಿಡ್ತೀವಿ, ಯಾಕಂದರೆ ಫ್ರೆಶ್ನೆಸ್ಸು ತುಂಬ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ಮಳೆ ಬಿದ್ದರೆ ಅದಕ್ಕೋಸ್ಕರ ಈ ರೀತಿಯಾಗಿ ಮುಚ್ಚಿಟ್ಟಿರ್ತೀವಿ. ಇವಾಗೇನೋ ಪರವಾಗಿಲ್ಲ ಫ್ರೆಂಡ್ಸ್, ಏನಂದರೆ ಸೋರೆಕಾಯಿ ಬೆಲೆ ಹೆಕ್ಕಿದೆ. ಕೆ ಜಿ ಬಂದು ಇವಾಗ ಇಪ್ಪತ್ತು ರೂಪಾಯಿಗೆ ಹೋಗಿದೆ. <laughs> ಇಪ್ಪತ್ತು ರೂಪಾಯಿಗೆ ಹೋಗಿದೆ ಸಾಕು. ಒಂದು ಇಪ್ಪತ್ತು ರೂಪಾಯಿ ಹೋದರೂ ಕೂಡ ನಮಗೇನೋ ಅಷ್ಟು ಲಾಸ್ ಬರೋದಿಲ್ಲ. ಏನೋ ನಮ್ಮ ಒಂದು ಬಾಕ್ಸ್ ಮೇಲೆ ಒಂದು ಅಷ್ಟೇ ಇಷ್ಟ ನಮಗೂ ಕೂಡ ಸಿಗುತ್ತೆ. ಆದರೆ ಎಂಟು ರೂಪಾಯಿ ಹತ್ತು ರೂಪಾಯಿ ಈ ಥರ ಹೋದರೆ ನಮಗೇನು ಕೂಡ ಸಿಗೋದಿಲ್ಲ. ಬಾಕ್ಸ್ ಖರ್ಚಿಗೆ, ತೋಟದ ಖರ್ಚಿಗೆ ಪಕ್ಕ ಅಲ್ಲಲ್ಲಿಗೆ ಲೆವೆಲ್ಲಾಗಿರುತ್ತೆ. ಅದಕ್ಕೋಸ್ಕರ ಇವತ್ತೇನೋ ಪರವಾಗಿಲ್ಲ, ಇಪ್ಪತ್ತು ರೂಪಾಯಿ ಗಂಟ ಹೋಗಿದೆ ಮೊನ್ನೆ. ಇವತ್ತೇನು ಬೆಲೆ ಆಗುತ್ತೋ ಕಾದು ನೋಡಬೇಕು. ನಮ್ಮ ಪಿಂಕಿ ನೋಡಿ ಡುಮ್ಮಲಕ ಹಾಕ್ತಾ ಇದ್ದೀನಿ. ಅಲ್ಲೇನೋ ಪಿಂಕಿ ಫಸ್ಟ್ ಬಂದಾಗ ಒಣಕೊಂಡು ಒಣಕೊಂಡಿದ್ದ, ಇವಾಗ ಡುಮ್ಮಲಕ ಹಾಕ್ತಾ ಇದ್ದಾನೆ. ಯಾಕಂತೇಳಿದ್ರೆ ಹಾಲು, ಮುದ್ದೆ, ಅನ್ನ, ಸಾರು ಎಲ್ಲ ತಿಂದು ತಿಂದು ಡುಮ್ಮಲಕ ಆಗೋನೆ. ಅಲ್ಲೇನಾ ಅಲ್ಲೇನೋ ಏನಂದರೆ ಸಿಕ್ಕಾಪಟ್ಟೆ ರಂಗು, ಯಾವ್ದಾದ್ರು ನಾಯಿ ಬೊಗ್ಲಾಕಿಲ್ಲ, ಮೂರ್ತಿ ಚಿಕ್ಕದಾದರೂ ವಾಯ್ಸ್ ಮಾತ್ರ ದೊಡ್ಡದು ಅಲ್ವೇನೋ ನಾಯಿ ಮರಿ. ಓಕೆ ಫ್ರೆಂಡ್ಸ್, ಇನ್ನು ಬೆಳ ಬೆಳಗ್ಗೆ ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಇದೆಲ್ಲ ಪ್ಯಾಕ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ, ಅಲ್ಲಿವರೆಗೂ ಕಾಯ್ತಾ ಇರಿ.
ಓಕೆ ಫ್ರೆಂಡ್ಸ್, ಎಲ್ಲ ಬಾಕ್ಸ್ನ ಸಾಗಿಸಿದ್ದಾಯ್ತು. ಕೊನೆಗೂ ಒಂದು ಬಾಕ್ಸ್ ಉಳ್ಕೊಂಡಿತ್ತು. ಈ ಒಂದು ಬಾಕ್ಸಲ್ಲಿ ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಏನಂದರೆ ಆರಾಮಾಗಿ ಎತ್ಬೋದು, ಏನು ಕೂಡ ಕಷ್ಟ ಇಲ್ಲ ಬಾಕ್ಸು. ಏನಂದರೆ ಸುಮಾರು ಒಂದು ಬೇರೆಯೊಬ್ಬರೆಲ್ಲ ತುಂಬೋದು ಸುಮಾರು ಒಂದು ಐವತ್ತು ಕೆ ಜಿ ಬರುತ್ತೆ, ಆದರೆ ನಾನು ತುಂಬೋದು ಸುಮಾರು ಒಂದು ಅರವತ್ತು ಕೆ ಜಿ ಬರುತ್ತೆ. ಯಾಕಂತ ಹೇಳಿದ್ರೆ ಎಂಬತ್ತು ರೂಪಾಯಿ ತೊಗೊತಾರೆ ಒಂದು ಬಾಕ್ಸ್ಗೆ. ಅವ್ರು ತಕ್ಕಂಗೆ ಕರೆಕ್ಟಾಗಿ ನಾನು ಜೋಡಿಸಿ ಹಾಕಿ ತುರ್ಕಿ ಮಾಡಿದ್ರೆ, ಅಂದರೆ ಒಂದೊಂದು ಬಾಕ್ಸಲ್ಲೂ ಒಂದು ಹತ್ತು ಹತ್ತು ಕೆ ಜಿ ಕಮ್ಮಿ ಆದರೂ ಕೂಡ ಸಹಿತ ಇನ್ನೊಂದು ಬಾಕ್ಸ್ ಎಕ್ಸ್ಟ್ರಾ ಆಗುತ್ತೆ. ಅದಕ್ಕೋಸ್ಕರ ಸರಿಯಾಗಿ ತುಂಬ್ತೀವಿ. ತುಂಬಿಬಿಟ್ಟು ಈ ರೀತಿಯಾಗಿ ಪ್ಯಾಕ್ ಮಾಡಿ ಮತ್ತೆ ಸಾಗಿಸ್ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಒಂದು ಹೈವೇ ರೋಡ್ಗಳನ್ನ ನೀವು ನೋಡೇ ನೋಡಿದೀವಾ ನೋಡೇ ನೋಡಿದ್ದೀರಾ. ಏನಂದರೆ ಸಿಕ್ಕಾಪಟ್ಟೆ ರೋಡು, ಹೈವೇ ರೋಡು ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಗಾಡಿಗಳು ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಅವ್ರಿಗೆ ಸಾಗಿಸ್ಕೊಡ್ಬೇಕು. ಈ ಥರ ಒಂದು ಕೆಲಸ ನಡೆಯಿರುತ್ತೆ, ನಡೀತಾನೆ ಇರುತ್ತೆ. ಓಕೆ, ಇವಾಗ ಲಾಸ್ಟ್ ಬಾಕ್ಸ್ ಎತ್ಕೊಂಡೋಗಿ ಹಾಕ್ಬಿಟ್ರೆ ಇನ್ನು ನನ್ನ ಇವತ್ತಿನ ಒಂದು ಕೆಲಸ ಮುಗಿಯುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಎತ್ಕೊಂಡೋಗಿ ಬಾಕ್ಸ್ನ ಸಾಗಾಣಿಕೆ ಮಾಡಬೇಕು. ಓಕೆ, ಇದೊಂದು ಎತ್ಕೊಂಡಾಗ ಹಾಕ್ಬಿಟ್ರೆ ಇವತ್ತಿನ ಒಂದು ಕೆಲಸ ಕಂಪ್ಲೀಟ್ ಆಗಿ ಮುಗ್ದೋಗುತ್ತೆ. ಓಕೆ, ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿರೋ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿಲ್ಲ ಖಂಡಿತಾಗೂ ಡಿಸ್ಲೈಕ್ ಮಾಡಿರಿ, ಏನು ಕೂಡ ಬೇಜಾರಿಲ್ಲ. ನಿಮಗೆ ಏನಾದರೂ ಇದೇ ರೀತಿಯಾಗಿ ಒಂದು ವಿಡಿಯೋಗಳನ್ನ ನೀವು ನೋಡಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿದಿನ ಕೂಡ ನಮ್ಮ ಒಂದು video Venky's Village Life YouTube ಚಾನಲಲ್ಲಿ ಪ್ರತಿದಿನವೂ ಕೂಡ ವಿಡಿಯೋ ಅಪ್ಲೋಡ್ ಆಗುತ್ತೆ. ಅದನ್ನೆಲ್ಲ ನಮ್ಮ ತೋಟ ಕೆಲಸ, ನಮ್ಮ ವೃತ್ತಿ ಹೇಗಿರುತ್ತೆ, ನಮ್ಮ ರೈತರ ಜೀವನ ಹೇಗಿರುತ್ತೆ, ನಮ್ಮ ಕಷ್ಟ ಏನು, ಸುಖ ಏನು, ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರೋ ನೀವು ನೋಡ್ಬೋದು. ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಇದೇ ರೀತಿಯಾಗಿ ಒಂದು ವಿಡಿಯೋಗಳನ್ನ ನೋಡ್ಬೇಕನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಓಕೆ, ಹೀಗೆ ಹೇಳ್ತಾ ಇನ್ನು ನೆಕ್ಸ್ಟ್ ಇದು ಈ ಬಾಕ್ಸ್ನ ಎತ್ಕೊಂಡೋಗಿ ಹಾಕ್ಬಿಟ್ರೆ ನನ್ನ ಕೆಲಸ ಮುಗಿಯುತ್ತೆ. ಬನ್ನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಸೂಪರ್ ಎಕ್ಸೆಲ್ ಅಂದರೆ ಹೆವಿ ಡ್ಯೂಟಿ ನಮ್ಮ ರೈತರಿಗೆ ಯಾವ ರೀ ಯಾವ ರೀತಿಯಾಗಿ ಹೆಲ್ಪ್ ಮಾಡುತ್ತೆ, ತುಂಬ ಏಳ್ಮಾಸಿತ್ತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಲಗೇಜ್ಗಳನ್ನ ಹಾಕೋದಕ್ಕೆ, ಮೂಟೆಗಳನ್ನ ಹಾಕೋದಕ್ಕೆ, ಮತ್ತು ಈ ಪಾರಾಮೂಲು, ಜೋಳಕಡ್ಡಿ, ಹಸುಗಳ ಮೇವು, ಮತ್ತು ಹಾಲನ್ನ ಕರೆದಿದ್ದು ಡೈರಿಗೆ ಎತ್ಕೊಂಡು ಹೋಗೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆದರೆ ಇತ್ತೀಚೆಗೆ ಬಂದು ಇದು ಕೂಡ ಕಣ್ಮರೆ ಆಗ್ತಾ ಇದೆ. ಇವಾಗ ಏನಂತ ಹೇಳಿದ್ರೆ ಎಲ್ಲ ಸ್ಕೂಟಿ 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 ಅಂತ ಆ ಥರ ಒಂದು ಲೇಟೆಸ್ಟ್ ಹೊರಟೋಗಿದ್ದಾರೆ. ಆದರೆ ಕೆಲವೊಬ್ಬರು ನಮ್ಮಂಥವ್ರು ಇನ್ನು ಈ ಈ ಥರ ಒಂದು ರೈತರ ಗಾಡಿನ ತುಂಬಾನೇ ಬಳಕೆ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಒಂದು ಎಕ್ಸೆಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ತುಂಬ ಏನೊಂದಕ್ಕೂ ಕೂಡ ಒಂದು ಒಳ್ಳೆ ಫ್ರೆಂಡ್ಲಿ ಆಗಿರುತ್ತೆ, ಪ್ರತಿಯೊಂದು ಕೂಡ ಲಗೇಜ್ ಕ್ಯಾರಿ ಮಾಡ್ಬೋದು, ಹಿಂದೆನೂ ಕೂಡ ಕ್ಯಾರಿ ಮಾಡ್ಬೋದು, ಅಥವಾ ಇಲ್ಲೂ ಕೂಡ ಕ್ಯಾರಿ ಮಾಡ್ಬೋದು, ಮುಂದೆ ಕೂಡ ನಾವು ಕ್ಯಾರಿ ಮಾಡ್ಬೋದು. ಸಿಕ್ಕಾಪಟ್ಟೆ ಒಂದು ರೈತರಿಗೆ ರೈತರ ಗಾಡಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ, ಅಷ್ಟು ತುಂಬಾನೇ ಚೆನ್ನಾಗಿದೆ ಈ ಒಂದು ಹೆವಿ ಡ್ಯೂಟಿ. ಆದರೆ ಪಾಪ ಜಾಸ್ತಿ ಸ್ಪೀಡಾಗಿ ಹೋಗೋದಿಲ್ಲ ಓಲ್ಡ್ ಗಾಡಿಗಳು, ಓಲ್ಡ್ ಗಾಡಿಗಳು ಜಾಸ್ತಿ ಸ್ಪೀಡಾಗಿ ಹೋಗೋದಿಲ್ಲ. ಆದರೆ ಏನಂತ ಹೇಳಿದ್ರೆ ಲಗೇಜ್ಗಳು ಹೊಡೆಯೋಕ್ಕೆ ಒಳ್ಳೆ ಏಳ್ಮಾಸಿದ ಗಾಡಿ ಅಂತಲೇ ಹೇಳ್ಬೋದು. ಅಂದರೆ ತರಕಾರಿಗಳಿಗೆಲ್ಲ ಮತ್ತು ಈ ಬೇಸಾಯ ಮೂಟೆಗಳಿಗೂ ಕೂಡ ಅಷ್ಟೇ, ಬೇಸಾಯ ಮೂಟೆನೂ ಒಂದು ಹಿಂದೆ ಒಂದು ಹಾಕ್ಬೋದು, ಮುಂದೆ ಒಂದು ಹಾಕ್ಬೋದು. ಆರಾಮಾಗಿ ಒಂದು ನೂರು ಕೆ ಜಿ ಹೊಡ್ಕೊಂಡು ಆರಾಮಾಗಿ ಎಲ್ಲಿ ಬೇಕಾದರೂ ಬರ್ಬೋದು. ಆರಾಮಾಗಿ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಎಕ್ಸೆಲ್ ಗಾಡಿ. ಆದರೆ ಇತ್ತೀಚೆಗೆ ಬಂದು ಇದು ಕೂಡ ಕಣ್ಮರೆ ಆಗ್ತಾ ಇದೆ. ಓಕೆ, ಅಂದರೆ ಓಲ್ಡ್ is gold. ಆದರೂ ಕೂಡ ಏನಂದರೆ ಲೇಟೆಸ್ಟ್ ತೆಗ್ದಂಗೆ ಕಾಲ ಕೂಡ ಬದಲಾಗ್ತಾ ಇರುತ್ತೆ, ಕಾಲ ತಗ್ದಂಗೆ ಗಾಡಿಗಳು ಕೂಡ ಬದಲಾಗ್ತಾನೆ ಇರುತ್ತೆ ಅಲ್ವಾ. ಓಕೆ, ಇನ್ನು ಈ ಗಾಡಿನ ನಾವು ನಮ್ಮ ತೋಟಕ್ಕೆ, ಮನೆಗೆ ಈ ಥರ ಒಂದು ಲಗೇಜ್ಗಳು ಹೊಡೆಯೋದಕ್ಕೆ ತುಂಬಾ ಯೂಸ್ ಮಾಡ್ತೀವಿ ಈ ಒಂದು ಎಕ್ಸೆಲ್ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಈ ಬಾಕ್ಸ್ನ ಎತ್ಕೊಂಡು ಹೋಗ್ಬಿಟ್ಟು ಹಾಕ್ಬಿಟ್ಟು ಇವತ್ತಿನ ಕೆಲಸ ಒಂದು ಮುಗಿಸೋಣ.